ಹಾಯ್ ವೀಕ್ಷಕರೇ, ಇವತ್ತು ನನ್ನ ಮುಂದೆ ಇದೆ Bajaj RE CNG version BS 7 auto rickshaw. ಬನ್ನಿ, ಈ BS 7 auto ರಿಕ್ಷಾದಲ್ಲಿ ಏನು ಅಪ್ಗ್ರೇಡ್ ಮಾಡಿದ್ದಾರೆ, ಯಾವ ಥರ ಇದನ್ನು ಡಿಸೈನ್ ಮಾಡಿದ್ದಾರೆ, ಫುಲ್ ಡೀಟೇಲ್ಸ್ ವಿಡಿಯೋ ಇಲ್ಲಿರುತ್ತೆ. ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಗೆಳೆಯರೇ, Bajaj RE ex showroom price ಬಂದು CNG version 2,90,000, ಅಂದರೆ 2,90,000 ಆಗುತ್ತೆ. ಇದರ ಇಂಜಿನ್ ಬಂದು 4 stroke engine, engine type 236 CC engine ಮತ್ತು ಮ್ಯಾಕ್ಸಿಮಮ್ ನೆಟ್ ಪವರ್ ಬಂದು 7.3 ಕಿಲೋವ್ಯಾಟ್. ಇದು ಕೂಲಿಂಗ್ ಸಿಸ್ಟಮ್ ಆಗಿರುತ್ತೆ. ಇದು ಆಯಿಲ್ ಕೂಲ್ಡ್ ಇಂಜಿನ್. ಇದರ CNG tank 4 KG full tank ಹಿಡಿಯುತ್ತೆ. ಅಂದರೆ 200 ಕಿಲೋಮೀಟ್ರು ರನ್ ಮಾಡ್ಬೋದು. ಮತ್ತು ಈ ಆಟೋದಲ್ಲಿ CNG available ಇಲ್ಲ ಅಂದರೆ ಪೆಟ್ರೋಲ್ ಆಪ್ಷನ್ಸ್ ಕೂಡ ಇದೆ. ಪೆಟ್ರೋಲಲ್ಲಿ ಕೂಡ ರನ್ ಮಾಡ್ಕೊಂಡು ಹೋಗ್ಬೋದು. ಗೆಳೆಯರೆ, ಈ ಆಟೋ ರಿಕ್ಷಾಗೆ ಆಲ್ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಲ್ಲಿ ಮತ್ತು ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಲೋನ್ ಲಭ್ಯತೆ ಇರುತ್ತೆ. ಮತ್ತು ಇದಕ್ಕೆ ಬಜಾಜ್ ಕ್ರೆಡಿಟಲ್ಲಿ ಕೂಡ ಲೋನ್ ಆಪ್ಷನ್ಸ್ ಇರುತ್ತೆ. ನೀವು ಡೌನ್ ಪೇಮೆಂಟ್ 60,000 ಮಾಡಿದ್ರೆ ಇನ್ನು ಮಿಕ್ಕಿದ್ದ 90% ಲೋನ್ನ ಬಜಾಜ್ ಕ್ರೆಡಿಟಿಂದ ಮಾಡಿಕೊಡ್ತಾರೆ. ಇದಕ್ಕೆ ಸಿಟಿ ಪರ್ಮಿಟ್ ಕೂಡ ಸಿಗುತ್ತೆ. ಗೆಳೆಯರೇ, ಈ ವೆಹಿಕಲ್ನಲ್ಲಿ 4 ಮೆಂಬರ್ಸ್ ಆರಾಮವಾಗಿ ಜರ್ನಿ ಮಾಡ್ಬೋದು. 4 ಮೆಂಬರ್ಸ್ ಅಂದರೆ driver plus 3 passengers RTO rules ಪ್ರಕಾರ ಜರ್ನಿ ಮಾಡ್ಕೊಂಡು ಹೋಗ್ಬೋದು. ಈ ಆಟೋದಲ್ಲಿ ಇನ್ನೂ ಎರಡು ವಿಶೇಷತೆ ಇದೆ. ಅದೇನು ಅಂದರೆ LED headlight ಕೊಟ್ಟಿದ್ದಾರೆ ಮುಂದ್ಗಡೆ, ಮತ್ತು MRF tyre ಹಾಕಿದ್ದಾರೆ.
ಗೆಳೆಯರೇ, ಇದರಲ್ಲಿ ಅತಿ ಮುಖ್ಯವಾದ ವಿಶೇಷತೆ ಏನು ಅಂದರೆ ಮೈಲೇಜ್. ಮೈಲೇಜ್ ಇದು CNG ಗ್ಯಾಸ್ಗೆ, 1 kg ಗ್ಯಾಸ್ಗೆ ಇದು 40 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಆ್ಯಂಡ್ 45 ಕೂಡ ಎಬೋ ಆಗ್ಬೋದು. ನೀವು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಕೆಳಗಡೆ ರೆಡ್ ಕಲರ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ರಿವ್ಯೂನ ಕಂಟಿನ್ಯೂ ಮಾಡೋಣ.
ಸರ್, ನಮಸ್ಕಾರ. ನಿಮ್ಮ ಹೆಸರು?
ಕಿರಣ ಅಂತ.
ಶಿವಮೊಗ್ಗ.
ಹತ್ರ ಕಮ್ಮಿ.
ಆಯ್ಹೊಳೆ ರೋಡ್. ಹಾಂ ಹಾಂ ಇದು BS 7 ಅಲ್ಲ? ಇದು ಏನು ರೇಟ್ ಬೀಳುತ್ತೆ ಎಕ್ಸ್ ಶೋರೂಮ್ ಪ್ರೈಸು?
3,00,200 ಚಿಲ್ಲರೆ ಬೀಳುತ್ತೆ.
ಮತ್ತೆ ಲೋನ್ ಗೀನ್ ಮಾಡಿಸ್ಕೊಡ್ತಾರಾ?
ಹಾ, ಲೋನ್ ಅಲ್ಲೇ ಬಜಾಜ್ ಲೋನ್ ಆಗುತ್ತೆ.
ಬಜಾಜ್ ಲೋನ್ ಆಗುತ್ತೆ. ಮುಂದ್ಗಡೆ ಇರೋದೆಲ್ಲ LED ಹೆಡ್ಲೈಟಾ? ಆಮೇಲೆ ಈ ಮ್ಯಾಟು, ಈ ಎಕ್ಸ್ಟ್ರಾ ಆಕ್ಸೆಸರೀಸ್ ಎಲ್ಲ ನಿಮ್ದು ಲೆಕ್ಕನ, ಶೋರೂಮ್ ಇಂದ ಹಾಕ್ಸ್ಕೊಡ್ತಾರ?
ಕೊಟ್ಟಾರೆ, ಶೋರೂಮ್ ಇದೆ, ಇಷ್ಟು ಕೊಟ್ಟಾರೆ.
ಟಾಪ್ ಎಲ್ಲ ಶೋರೂಮ್ ಇಂದನಾ? ಹಾ, ಮೈಲೇಜ್ ಎಷ್ಟು ಬರುತ್ತೆ?
ಮೈಲೇಜ್ ಬರ್ತಿದೆ ಸರ್ 45.
Tank capacity?
4 KG.
CNG?
Same.
CNG ಎಲ್ಲರ ಲ್ಯಾಪ್ಸ್ ಆದ್ರೆ ಪೆಟ್ರೋಲಿಗೆ ರನ್ ಮಾಡ್ಕೊಂಡು ಹೋಗ್ಬೋದು.
ಪೆಟ್ರೋಲ್, ಪೆಟ್ರೋಲ್ ಎಲ್ಲ ಇಟ್ಟಿದ್ದೀವಿ.
ಹಾ. ಇದೊಂದು ಹೊಸದಾಗಿ ಆಪ್ಷನ್ಸ್ ಕೊಟ್ಟಿದಾನಲ್ಲ?
ಇದು ರಿವರ್ಸ್ ಗೇರಿಗೆ ಕ್ಲಚ್ ತರ.
ಇಷ್ಟ್ ತರ.
ಇದು ಕ್ಲಚ್ ಈ ತರ ಹಿಡಿದು ರಿವರ್ಸ್ ಎತ್ಬೇಕು ಮ್ಯಾಕೆ. ಫಸ್ಟ್ ಗೇರ್ ಮ್ಯಾಕ್ ಎತ್ತೀವಲ್ಲ, ಆ ತರ ರಿವರ್ಸ್ ಗೇರ್ ಮ್ಯಾಕ್ ಎತ್ಬೇಕು.
ಈ BS 7 ಅಲ್ಲಿ ಸ್ವಲ್ಪ ಚೇಂಜ್ ಮಾಡಿದಾನೆ.
ಮಾಡ್ಲು ಎಲ್ಲ ಚೇಂಜ್ ಮಾಡೇನಿ.
ಕೆಳಗಡೆ ಹ್ಯಾಂಡ್ ಬ್ರೇಕ್ ತರ ಇರೋದನ್ನ ಎತ್ತಿದ್ರೆ ರಿವರ್ಸ್.
ರಿವರ್ಸ್ ಇತ್ತು ಇದು. ಈಗ ಬ್ರೇಕ್, ಹ್ಯಾಂಡ್ ಬ್ರೇಕ್ ಮಾಡ್ತಾ ಇದ್ನ.
ಹಾ, ಕೆಳಗೆ ಹ್ಯಾಂಡ್ ಬ್ರೇಕ್ ಕೊಟ್ಟಿದ್ದಾನೆ. ಈ ಮೇಲ್ಗಡೆ ಇರೋದ್ರಲ್ಲಿ ಇಲ್ಲಿ ಕ್ಲಚ್ ಅದಂದ್ಬಿಟ್ಟು ಅಲ್ಲಿ ಇದ್ ಮಾಡಿದ್ರೆ ರಿವರ್ಸ್ ತಗೊಳತ್ತೆ.
ಇದ್ರೊಳಗೆ ಕ್ಲಚ್ ತರ ರಿವರ್ಸ್ ಗೇರಿಗೆ.
ಟಾಪಿಗೆ ಎತ್ತಿದ್ರೆ reverse.
ಆಮೇಲೆ ಇನ್ನೊಂದು, ನಾವೆಲ್ಲ ಸಿಗ್ನಲ್ ಅಲ್ಲಿ ಗಾಡಿ ನಿಂತಿರ್ತೀವಲ್ಲ, ಇದು ಯಾವಾಗ್ಲೂ ಎಲ್ಲಿ ಇರ್ಬೇಕು ಆನಲ್ಲಿ. ಇದು ಆನಲ್ಲಿ ಇದ್ರೆ ಬರೇ ಸಿಗ್ನಲ್ ಲುಡ್ಲು ಮಾಡಿ ನಿಲ್ಲಿಸ್ಕೊಂಡ್ವಿ ಅಂದ್ರೆ, ಬರೀ ಕ್ಲಚ್ ಹಿಡ್ಕೊಂಡ್ರೆ ಸ್ಟಾರ್ಟ್ ಆಗುತ್ತೆ ಗಾಡಿ.
ಕ್ಲಚ್ ಹಿಡಿದ್ರೆ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ.
ಇದು CNG plus petrol Change ಮಾಡಿಸ್ಕೊಳ್ಳೋ button.
Petrol.
Key on ಮಾಡಿ. LED ಕೊಟ್ಟಿದ್ದಾರೆ. ಅದರಲ್ಲಿ ಕಿಲೋಮೀಟರ್ ಪ್ಲಸ್ CNG ಎಷ್ಟಿದೆ, ಪೆಟ್ರೋಲ್ ಎಷ್ಟಿದೆ ಅಂತ ಎಲ್ಲ ತೋರಿಸುತ್ತೆ.